ಕೈಲಿದ್ದ ಪುಸ್ತಕವನ್ನು ಬೇಸರದಿಂದ ಟೀಪಾಯಿ ಮೇಲಿಟ್ಟು ವಿಜಯ ಪಕ್ಕಕ್ಕೆ ತಿರುಗಿದಳು. ಪುಟ್ಟ ಮಧು ಹೋಂವರ್ಕ್ ಮಾಡುವುದರಲ್ಲಿ ತಲ್ಲೀನನಾಗಿದ್ದ. ನೆಟ್ಟ ನೋಟದಿಂದ ಅವನನ್ನೇ ನೋಡಿದಳು. ಎಲ್ಲ ರಾಜೀವ್ನದ್ದೇ ಹೋಲಿಕೆ. ಮನ ಅಭಿಮಾನದಿಂದ ತುಂಬಿ ಹೋಯಿತು. ಮಧು, ನಿನ್ನ ಹೋಂವರ್ಕ್ ಮುಗಿಲಿಲ್ವಾ? ಮಧು ತಲೆ ಎತ್ತಿ ತಾಯಿಯ ಕಡೆ ನೋಡಿ ಪಟಪಟನೆ ರೆಪ್ಪೆಗಳನ್ನು ಬಡಿದ. ಗಲ್ಲಕ್ಕೆ ಕೈ ಆನಿಸಿ ಮುಖ ಒಮ್ಮಿಸಿ ಕೂತ. ಎದ್ದು ಮಗನ ಬಳಿ ಬಂದಳು. ಮಮ್ಮಿ, ಡ್ಯಾಡಿ ಇನ್ನೂ ಬರಲಿಲ್ವಾ? ವಿಜಯಳ ಮುಖ ಕ್ಷಣ ಮಾತ್ರ ಮುದುಡಿತು. ಎದೆ ಹಾರಿತು. ಇನ್ನೇನು ಬಂದ್ಬಿಡ್ತಾರೆ. ಅವಳ ಕೈ ಮಗನ ಮುದ್ದು ಗಲ್ಲವನ್ನು ಸವರಿತು. ನಿದ್ದೆಗಾಗಿ ಹಂಬಲಿಸುವ ಮಗನ ಕಣ್ಣುಗಳತ್ತ ನೋಡಿದಳು. ಮಿಕ್ಕಿದ್ದು ಬೆಳಿಗ್ಗೆ ಬರ್ಕೋಬೋದು, ಹೋಗಿ ಮಲಗು ಎಂದು ಅವನ ಮುಂದಿದ್ದ ಪುಸ್ತಕಗಳನ್ನು ಎತ್ತಿಟ್ಟು ಕರೆದೊಯ್ದು ಮಲಗಿಸಿದಳು. ಹೆಜ್ಜೆಗಳು ಭಾರವಾದವು. ವರಾಂಡಕ್ಕೆ ಬಂದಾಗ ಆಳು ಗುಂಡ ಇನ್ನೂ ತೂಕಡಿಸುತ್ತಿದ್ದ. ಅವನಿಗೆ ಮಲಗುವಂತೆ ಸನ್ನೆ ಮಾಡಿ ಎಲ್ಲ ದೀಪಗಳನ್ನು ನಂದಿಸಿ ಕೋಣೆಯಲ್ಲಿ ಬಂದು ಕೂತಳು. ವಾರದಿಂದ ಒಂದೇ ಧಗೆ. ಈ ಹೊತ್ತೇ ಸ್ವಲ್ಪ ಕಮ್ಮಿ ಎನ್ನುವ ಹಾಗಿತ್ತು. ಮನೆಯ ವಾತಾವರಣವೆಲ್ಲ ಕಾರ್ಖಾನೆಯಲ್ಲಿ ಕಷ್ಟಪಟ್ಟು ದುಡಿಯುವ ಕಾರ್ಮಿಕರ ಬೆವರಿನಿಂದ ತೊಯ್ದು ಹೋದ ಶರೀರದಂತಾಗಿತ್ತು. ಅಂತಹ ಬೇಗೆಯನ್ನು ಈ ಮನೆಯಿನ್ನೂ ಅಪ್ಪಿರಲಿಲ್ಲ. ಸೋಫಾಗೆ ಒರಗಿ ಕಣ್ಮುಚ್ಚಿದ್ದ ವಿಜಯ ಕಾರಿನ ಸದ್ದಿಗೆ ಎಚ್ಚೆತ್ತು ಕತ್ತಲಿನಲ್ಲಿಯೇ ವಾಚ್ನತ್ತ ನೋಡಿದಳು. ರೇಡಿಯಂ ಡೈಲಿನಲ್ಲಿ ಸ್ಪಷ್ಟವಾಗಿ ಕಂಡಿತು ಗಂಟೆ ಒಂದಾಗಿತ್ತು. ಇನ್ನೂ ನಿದ್ದೆ ಮಾಡಿಲ್ವಾ? ಶೂ ಬಿಚ್ಚಿ ಪಕ್ಕಕ್ಕೆ ತಳ್ಳಿ ಟೈ ಗಂಟು ಸಡಲಿಸುತ್ತಾ ಕೇಳಿದ. ಕಂಡೂ ಕಾಣದಂಥ ಮುಗುಳು ನಗು ಪ್ರಸರಿಸಿತು ವಿಜಯಳ ಮುಖದ ಮೇಲೆ. ಮಡದಿಯ ಕಣ್ಣುಗಳನ್ನು ನೇರವಾಗಿ ದೃಷ್ಟಿಸಲು ಬೆದರಿದ. ಗಂಟಲಲ್ಲಿ ದ್ರವ ಆರಿಹೋಯಿತು. ಅವಳ ಕಣ್ಣೋಟ ಅವನ ಅಂತರಂಗವನ್ನು ಬಗೆದು ಸತ್ಯವನ್ನು ಹುಡುಕುವಂತಿತ್ತು. ಪೆಚ್ಚಾಗಿ ನಕ್ಕ. ಬಟ್ಟೆ ಬದಲಾಯಿಸಿ ವಿಜಯಳನ್ನು ಬಳಸಿ ಹತ್ತಿರಕ್ಕೆಳೆದುಕೊಂಡ. ಅವನ ಮೈ ಮೃದುವಾಗಿ ಕಂಪಿಸಿತು. ಗಂಟಲಿನಲ್ಲಿನ ಪಸೆ ಆರಿಹೋಯಿತು. ತಾನು ವಿಜಯಳಿಗೆ ಬಹಳವಾಗಿ ಹೆದರುವೆನೆಂದುಕೊಂಡ. ತುಂಬ ಹೊತ್ತಾಗಿದೆ, ಊಟ ಮಾಡ್ತೀರಾ? ಅನುಮಾನಿಸುತ್ತಲೇ ಕೇಳಿದಳು. ಅಪರೂಪವಾಗಿ ಎಂದಾದರೂ ಪಾರ್ಟಿಗಳಿಗೆ ಹೋದರೆ ಅಲ್ಲಿಯೇ ಊಟ ಮುಗಿದಿರುತ್ತಿತ್ತು. ಅದೇನು ವಿಜಯಳಿಗೆ ಹೊಸದಲ್ಲ. ಬೇಡ, ಮಲಗಿದ್ರೆ ಸಾಕೆನಿಸಿಬಿಟ್ಟಿದೆ. ಸ್ವರ ಸೀಳಾಗಿತ್ತು. ವಿಜಯ ಹುಬ್ಬೇರಿಸಿದಳು. ಮಂಚದ ಮೇಲೆ ಹೋಗಿ ಉರುಳಿದ. ಇಂದು ರಾಜೀವ್ ಎಂದಿನಂತಿಲ್ಲ ಎನ್ನುವ ಸಂದೇಹ ಅವಳನ್ನು ಕಾಡಿತು. ಅದು ಹೊಸತಲ್ಲ. ಇತ್ತೀಚೆಗೆ ಅವಳನ್ನು ಕಾಡುತ್ತಿತ್ತು. ಅದನ್ನು ತಲೆಯಿಂದ ವಾಶೌಟ್ ಮಾಡಲು ಪ್ರಯತ್ನ ಮಾಡಿದಂತೆಲ್ಲ ಹೆಚ್ಚಾಗಿ ಕಾಡುತ್ತಿತ್ತು. ಹಾಲು ಕುಡಿದು ಮಲಗಿ ಎಂದು ಭುಜ ಹಿಡಿದು ಅಲುಗಾಡಿಸಿದಳು. ಅವನಿಗೆ ಆಗಲೇ ಮಂಪರು ಕವಿದಿತ್ತು. ಬೇಸರದಿಂದಲೇ ಎದ್ದು ಹಾಲು ಕುಡಿದು ಮಲಗಿದ. ಲೈಟು ಆರಿಸಿ ಬಂದ ವಿಜಯ ರಾಜೀವನ ಪಕ್ಕ ಉರುಳಿಕೊಂಡಳು. ವಿಜಯ ಎಷ್ಟು ಮಾತು ಕಡಿಮೆಯೋ ರಾಜೀವ್ ಅಷ್ಟೇ ಮಾತುಗಾರ. ಎಷ್ಟೇ ಲೇಟಾಗಿ ಮನೆಗೆ ಬಂದರೂ ಎಲ್ಲವನ್ನೂ ಮಡದಿಯ ಮುಂದೆ ಹೇಳಿ ಮುಗಿಸಿದರೇನೆ ಅವನಿಗೆ ಸಮಾಧಾನ. ಎಲ್ಲಕ್ಕಿಂತ ಹೆಚ್ಚಾಗಿ ಅಂತಹ ದಿನಗಳಲ್ಲಿ ವಿಜಯಳ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿಬಿಡುತ್ತಿದ್ದ. ಮುದ್ದು ಮಾಡಿ ಮಗುವಿನಂತೆ ಮಲಗಿಸಬೇಕಾಗಿತ್ತು.
ವಿಜಯ ಪಕ್ಕಕ್ಕೆ ಹೊರಳಿದಳು. ರಾಜೀವ ಕಣ್ಮುಚ್ಚಿ ಮಲಗಿದ್ದ. ಅವನೆದೆ ಉಸಿರಾಟದ ಗತಿಗನುಸಾರವಾಗಿ ಏರಿಳಿಯುತ್ತಿತ್ತು. ಮದುವೆಯಾಗಿ 10 ವರ್ಷಗಳು ಸಂದಿದ್ದವು. ಆ ಮುಖದ ಚೆಲುವಿನ ಆಕರ್ಷಣೆ ಇಂದಿಗೂ ಕಮ್ಮಿಯಾಗಿರಲಿಲ್ಲ. ಅಗಲವಾದ ಹಣೆಯ ಮೇಲೆ ಮಲಗಿದ್ದ ಕೂದಲನ್ನು ಮೃದುವಾಗಿ ಹಿಂದಕ್ಕೆ ಸರಿಸಿದಳು. ಕೆನ್ನೆಯ ಮೇಲೆ ಕೈಯಾಡಿಸಿ ಮೃದುವಾಗಿ ತಟ್ಟಿದಳು. ಬಹಳ ಹೊತ್ತಿನ ಮೇಲೆ ನಿದ್ರಿಸಿದ ವಿಜಯಳಿಗೆ ಬೇಗ ಎಚ್ಚರವಾಗಲಿಲ್ಲ. ಮಮ್ಮಿ ಮಮ್ಮಿ ಎಂಬ ಮಗನ ಸ್ವರಕ್ಕೆ ಎಚ್ಚರಗೊಂಡ ರಾಜೀವ್ ಎದ್ದು ಮಂಚದಿಂದ ಇಳಿದ. ನೋಟ ವಿಜಯಳತ್ತ ಹರಿಯಿತು. ಎದೆ ಹಾರಿತು. ಅವಳ ಮುಗ್ಧ ಗಂಭೀರ ಮುಖಕ್ಕೆ ತತ್ತರಿಸಿದ. ಹುಬ್ಬು ಗಂಟಾಯಿತು. ಹಲ್ಲಿನಡಿಯಲ್ಲಿ ತುಟಿಯನ್ನು ಬಲವಾಗಿ ಕಚ್ಚಿದ. ಕಾಲೆಳೆದುಕೊಂಡು ಹೋಗಿ ಮಗ ಮಧುವನ್ನು ಬಾಚಿ ತಬ್ಬಿದ. ಅವನು ತಂದೆಯ ಕೈಗಳನ್ನು ಕಿತ್ತೆಸೆದು ಕೋಪ ಮಾಡಿಕೊಂಡವನಂತೆ ಮುಖ ಮಾಡಿ ಸೆಟೆದು ಅತ್ತ ತಿರುಗಿ ನಿಂತ. ಮಗನ ಕೋಪದ ನಟನೆ ಕಂಡು ರಾಜೀವ್ಗೆ ನಗು ಬಂತು. ಯಾಕಮ್ಮ ಮರಿ ನನ್ಮೇಲೆ ಕೋಪ? ಮಧುನ ಗಲ್ಲ ಹಿಡಿದು ತನ್ನತ್ತ ತಿರುಗಿಸಿಕೊಂಡ. ಅವನಿನ್ನೂ ಮುಖ ದುಮ್ಮಿಸಿಕೊಂಡೇ ಇದ್ದ. ಒಮ್ಮೆ ರೆಪ್ಪೆ ಎತ್ತಿ ರಾಜೀವ್ನತ್ತ ನೋಡಿ ತಗ್ಗಿಸಿದ. ಕಣ್ಣಿನ ಹೊಳಪು ರಾಜೀವ್ನ ಸೆಳೆಯಿತು. ಅವನನ್ನು ಎತ್ತಿಕೊಂಡು ಪಟಪಟನೆ ಮುತ್ತಿಟ್ಟ. ಆಗ ಸ್ವಲ್ಪ ಪ್ರಸನ್ನನಾದ. ಡ್ಯಾಡಿ, ರಾತ್ರಿ ಏಕೆ ಲೇಟಾಗಿ ಬಂದಿದ್ದು? ಈಗ ರಾಜೀವ್ ತಲೆಕೆರೆದುಕೊಳ್ಳುವ ನಟನೆ ಮಾಡುತ್ತಾ, ಪಾರ್ಟಿ ಇತ್ತು ಮರಿ. ತಟಕ್ಕನೆ ತಂದೆಯ ಕೈಗಳಿಂದ ನುಣುಚಿಕೊಂಡು ಮಂಚದ ಮೇಲೆ ಹೋಗಿ ಕುಳಿತ. ಆ ತುಂಟನ ಮುದ್ದಾದ ಮುಖದ ಕೋಪ ನೋಡಲು ಚೆನ್ನಾಗಿತ್ತು. ರಾಜೀವ್ನ ಕಣ್ಣುಗಳು ಮಿನುಗಿದವು. ಒಳ್ಳೆ ಹುಡುಗನ ಸಹವಾಸ ಬಂತಲ್ಲಪ್ಪ ಎಂದುಕೊಂಡು, ಎಕ್ಸ್ಕ್ಯೂಸ್ ಮಿ ಸರ್, ಮೊದಲೇ ಗೊತ್ತಿರಲಿಲ್ಲ, ಮುಂದೆ ಇಂಥ ತಪ್ಪಾಗೋಕೆ ಅವಕಾಶ ಕೊಡಲ್ಲ, ಸೆಲ್ಯೂಟ್ ಹೊಡೆದು ಕೇಳಿಕೊಳ್ಳುವಂತೆ ವಿನಯದ ನಟನೆ ಮಾಡಿದ. ಮಧುವಿನ ಕೋಪ ಕರಗಿ ಹೋಯಿತು. ಓಡಿ ಬಂದು ಅವನ ತೋಳಿನಲ್ಲಿ ಸೇರಿ ಹೋದ. ಅಪ್ಪ ಮಗನ ಮಾತು ನಗು ವಿಜಯಳನ್ನು ಎಚ್ಚರಿಸಿ ಬರಮಾಡಿಕೊಂಡಿತು. ಹಿಂದೆಯೇ ಕಾಫಿ ಹಾಲು ತಂದಿರಿಸಿ ಹೋದ ಅಡುಗೆಯವನು ಹಾಲಿನ ಲೋಟ ಮಗನ ಕೈಗೆ ಕೊಟ್ಟು ಕಾಫಿಯ ಕಪ್ಪನ್ನು ಮಡದಿಯ ಮುಂದೆ ಹಿಡಿದ. ಇದಕ್ಕೆ ಸ್ವಲ್ಪ ಚ್ಯುತಿ ಬಂದರೂ ಅವನು ಸಹಿಸಲಾರ. ತಗೊಳ್ಳಿ ಮೇಡಮ್ ಎಂದು ನಕ್ಕ. ನಗು ಪೂರ್ತಿ ಹೊರಗೆ ಬರದೆ ಗಂಟಲಿನಲ್ಲಿಯೇ ಸಿಕ್ಕಿ ಹಾಕಿಕೊಂಡು ಒದ್ದಾಡಿತು. ಹಾಗಲ್ಲ ಡ್ಯಾಡಿ ಎಂದು ತಂದೆಯ ಕೈಯಲ್ಲಿದ್ದ ಕಪ್ಪನ್ನು ತೆಗೆದುಕೊಂಡು ಪಕ್ಕದಲ್ಲಿ ನಿಂತು ಸ್ವಲ್ಪ ಸೊಂಟ ಬಗ್ಗಿಸಿ ನೋಟವನ್ನು ನೆಲದತ್ತ ಹರಿಸಿ, ಮೇಡಮ್ ತಗೊಳ್ಳಿ ಕಾಫಿ ಎಂದಾಗ ರಾಜೀವ್ ಜೋರಾಗಿ ನಕ್ಕುಬಿಟ್ಟ. ವಿಜಯಳ ನಗುವು ಸೇರಿತು. ಮಧುವಿನ ನಗು ಇವರಿಬ್ಬರ ನಗುವಿಗೆ ಅಮೃತ ಲೇಪನ ಮಾಡಿತು. ಮಲಗಿದ್ದ ಮಾನಸ ಕಣ್ಣು ಹೊಸಕುತ್ತಾ ಎದ್ದು ಕೂತಳು. ರಾಜೀವ್ ಎರಡೂ ಕೈ ಚಾಚಿ ಅವಳನ್ನು ಎತ್ತಿಕೊಂಡು ಅವಳ ಮೃದು ಕೆನ್ನೆಗೆ ತನ್ನ ಕೆನ್ನೆಯನ್ನುಜ್ಜಿದ. ಡ್ಯಾಡಿ ಚುಚ್ಚುತ್ತೆ ಎಂದು ಮುಖ ದೂರ ಸರಿಸಿದಾಗ ನಕ್ಕು ಕೆಳಗಿಳಿಸಿದ. ವಿಜಯ ಮಕ್ಕಳನ್ನು ಕೋಣೆಯಿಂದ ಹೊರಗೆ ಕರೆದುಕೊಂಡು ಹೋದ ಮೇಲೆ ಅವನಿಗೆ ಎಲ್ಲ ಬರಿದಾದಂತೆ ಕಂಡಿತು. ಎದೆಯ ಮೂಲೆಯಲ್ಲಿ ನೋವೊಂದು ಮಿಡಿಯಿತು. ಕಣ್ಣುಗಳು ಕಿರಿದಾದವು. ಹಣೆ ಒತ್ತಿಕೊಂಡು ಕೂತುಬಿಟ್ಟ.
ನೆನಪಿನಿಂದ ಅವನ ಮೈಯೆಲ್ಲ ಬೆವರಿನಿಂದ ತೊಯ್ದು ಹೋಯಿತು. ತಾನು ಮುಗ್ಗರಿಸಿದೆ, ಮುಗ್ಗರಿಸಿದೆ. ಮಾಡಿದ ತಪ್ಪು ಈಟಿಯಂತೆ ಇರಿಯಿತು. ಎದ್ದು ಕಿಟಕಿಯ ಬಳಿ ಬಂದು ನಿಂತ. ಹೊರಗಿನ ಪರಿಸರವೇ ಕಾಣದಂತೆ ಮುಸುಕಿತ್ತು ಮಂಜಿನ ರಾಶಿ. ರಾತ್ರಿಯ ಸುಖವನ್ನು ಮೆಲುಕು ಹಾಕುವಂತಾಯಿತು. ಅವಳ ಮೈನ ಏರು ತಗ್ಗುಗಳ ನೆನಪಾದ ಕೂಡಲೇ ಮೈ ಬಿಸಿಯಾಯಿತು. ಎದೆಯ ಬಡಿತ ಇಮ್ಮಡಿಯಾಯಿತು. ಮಂದವಾದ ಬೆಳಕಿನಲ್ಲಿ ತುಟಿಗೆ ತುಟಿ ತಂದು ಮಾದಕವಾಗಿ I want you, I want you ಎಂದು ಉಸುರಿದ್ದಳು. ಸ್ನಾನ ಮಾಡ್ತೀರಾ? ವಿಜಯಳ ತಣ್ಣನೆಯ ಸ್ವರ ಎರಚಿತು. ನೋಟ ಅವಳತ್ತ ಸರಿಸಿದ. ಎದೆ ಛಳ್ಳೆಂದಿತು. ಆ ನಿಶ್ಚಲ ಪ್ರಾಮಾಣಿಕ ಕಣ್ಣುಗಳನ್ನು ಎದುರಿಸಲಾರನೆಂದು ಕಣ್ಣುಗಳು ಮುಷ್ಕರ ಹೂಡಿದಂತಿತ್ತು. ನಿರ್ಮಲವಾಗಿ ನಿಶ್ಚಿಂತಳಾಗಿ ನಿಂತ ವಿಜಯ ದೇವತೆಯಂತೆ ಕಂಡಳು. ನೋಟ ನೆಲದತ್ತ ಹರಿಯಿತು. ವಿಜಯ ನಾಲ್ಕು ಹೆಜ್ಜೆ ಮುಂದಕ್ಕೆ ಬಂದಳು. ರಾಜೀವ್ ಹುಬ್ಬೆತ್ತಿ, ವಿಜ್ಜು ಯಾಕೆ ಒಂಥರ ಇದೆಯಲ್ಲ, ಮೈ ಸರಿ ಇಲ್ವಾ? ತುದಿ ಬೆರಳಿನಿಂದ ಗಲ್ಲ ಎತ್ತಿ ಪ್ರಶ್ನಿಸಿದ. ವಿಜಯಳ ತುಟಿಗಳ ಮೇಲೆ ಕಂಡು ಕಾಣದಂತೆ ನಗೆ ಅರಳಿತು. ಈ ಸುಂದರ ನಗೆಯೇ ಅವನನ್ನು ಸೆಳೆದು ಅವಳಿಗೆ ಒಪ್ಪಿಸಿತ್ತು. ಏನಿಲ್ಲ, ನಿಮ್ಮ ಕಣ್ಣುಗಳಲ್ಲೇ ದೋಷ ಇರಬೇಕು. ಅವಳ ಕಣ್ಣ ಹೊಳಪಿನಲ್ಲಿ ಕರಗಿ ಹೋದ. ಬಳಸಿ ಅವಳ ಹಣೆಗೆ ಹೂ ಮುತ್ತನ್ನಿಟ್ಟ. ತುಟಿಗಳು ಕಂಪಿಸಿದವು. ಅರ್ಹತೆ ಕಳೆದುಕೊಂಡವನಂತೆ ಚಡಪಡಿಸಿದ. ಆಫೀಸ್ಗೆ ಹೊತ್ತಾಯಿತು. ನೇರವಾಗಿ ನೋಡಿ ಅವನ ಕೂದಲಲ್ಲಿ ಕೈಯಾಡಿಸಿದಳು. ಎಂತಹುದೋ ಆಂದೋಲನ ಮನದಲ್ಲಿ ಯಾಕೆ? ಮಮ್ಮಿ, ಮಮ್ಮಿ ನಂದು. ಮಾನಸ ಬಂದು ವಿಜಯಳ ಕಾಲುಗಳನ್ನು ಅಪ್ಪಿದಳು. ಡ್ಯಾಡಿ ನಂದು ಎಂದು ರಾಜೀವನ ಬಾಹುಗಳಲ್ಲಿ ಮಧು ಸೇರಿಹೋದ. ಮುಖದ ಮೇಲೆ ವಿಜಯದ ಗರ್ವವಿತ್ತು. ನನ್ನ ಮಮ್ಮಿ ಚೆನ್ನಾಗಿದೆ, ಮುಖ ಉಮ್ಮಳಿಸಿದಳು ಮಾನಸ. ಮಧು ಕೂಡ ಹಿಂದೆ ಬೀಳಲಿಲ್ಲ. ನನ್ನ ಡ್ಯಾಡಿನೂ ಚೆನ್ನಾಗಿದೆ ಎಂದು ರೋಷದಿಂದ ಹೇಳಿದ. ನನಗೆ ಮಾತ್ರ ಮಮ್ಮಿನೇ ಚೆನ್ನಾಗಿರೋದು ಎನ್ನುತ್ತಾ ರಾಜೀವನ ನೋಟ ವಿಜಯಳತ್ತ ಹರಿಯಿತು. ಮುಖದ ಮೇಲಿನ ಗೆಲುವು ಮಾಸಿ ಹೋಯಿತು. ಮಗನನ್ನು ಆತುರದಿಂದ ಇಳಿಸಿ, ನನಗೆ ಆಫೀಸ್ಗೆ ಹೊತ್ತಾಯಿತು. ಆತುರವಾಗಿ ಟವಲನ್ನು ಭುಜದ ಮೇಲೆ ಹಾಕೊಂಡು ಬಾತ್ರೂಮ್ ಹೊಕ್ಕ. ವಿಜಯಳ ನೋಟ ಅವನನ್ನೇ ಅನುಸರಿಸಿತು. ಹುಬ್ಬುಗಳು ಸಂಕುಚಿಸಿದವು. ಬಿಸಿ ಉಸಿರನ್ನು ಹೊರಗೆ ದಬ್ಬಿ ತುಟಿ ಕಚ್ಚಿ ಚಿಂತಿತಳಾದಳು. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.